ಗರೀಬ್ ಬಿ ನಾಗರಾಮಗೇರೆ ಎಂಬ 85 ವಯಸ್ಸಿನ ವೃದ್ಧೆ ಕಾಣೆಯಾಗಿದ್ದು ಎಲ್ಲಾದರೂ ಕಂಡ್ರೆ ತಿಳಿಸಿ. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ಪಟ್ಟಣದ ದೂದ್ನಾನ ದರ್ಗಾಕ್ಕೆ ಕಳೆದ ಶುಕ್ರವಾರ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ನಾಗರಾಮಗೇರೆ ಗ್ರಾಮದಿಂದ ತಮ್ಮ ಕುಟುಂಬಸ್ಥರೊಂದಿಗೆ ಬಂದಿದ್ದ ವೃದ್ಧೆ ಮರಳಿ ಊರಿಗೆ ಹೋಗುವಾಗ ದರ್ಗಾದ ಹತ್ತಿರ ತಪ್ಪಿಸಿಕೊಂಡಿದ್ದು, ಈಗಾಗಲೇ ಲಕ್ಷ್ಮೇಶ್ವರ ಮತ್ತು ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಹುಡುಕಿದರೂ ಸಿಗುತ್ತಿಲ್ಲ. ಪೊಲೀಸ್ ಠಾಣೆಗೂ ಸಹ ದೂರು ನೀಡಿದ್ದು, ಈ ವೃದ್ಧೆ ಯಾರಿಗಾದರೂ ಕಂಡ್ರೆ ಈ ಫೋನ್ ನಂಬರ್ಗೆ ಮಾಹಿತಿ ನೀಡಿ ಎಂದು ಅವರ ಮೊಮ್ಮಗ ಆಸಿಫ್ ಎ ದಾವಣಗೆರೆ ಅವರು ತಿಳಿಸಿದ್ದಾರೆ. ದಯವಿಟ್ಟು ಯಾರಿಗಾದರೂ ಈ ವೃದ್ಧೆ ಕಂಡ್ರೆ ತಕ್ಷಣ ಈ ನಂಬರ್ಗೆ ಫೋನ್ ಮಾಡಿ ಸಹಕಾರ ನೀಡಿ ಎಂದು ತಿಳಿಸಿದ್ದಾರೆ. ಮೊಬೈಲ್ ನಂಬರ್ 9483634787 ಅಥವಾ 9113904385 ಅಥವಾ 8095390102ಗೆ ಮಾಹಿತಿ ನೀಡಿ. Veeranna Hadapad, NKS TV4 news, Lakshmeshwar.
ಹೇಳಿ ಸರ್, ಯಾವ ನಿಮ್ಮದು?
ನಮ್ಮದು ಚಿತ್ರದುರ್ಗ ಡಿಸ್ಟಿಕ್ಕು, ಚಳ್ಳಕೆರೆ ತಾಲೂಕು.
ಹ್ಞೂ ಹ್ಞೂ
ನಾವು ಹಿಂಗೆ ಲಕ್ಷ್ಮೇಶ್ವರಕ್ಕೆ ಬಂದಿದ್ವಿ ರೀ.
ಎದಕ್ಕೆ ಬಂದಿದ್ದೀರಿ?
ದರ್ಗಾಕ್ಕೆ ಬಂದಿದ್ವಿ ರೀ.
ಹ್ಞೂ
ನಮ್ಮ ಅಜ್ಜಮ್ಮರು ಹಿಂಗೆ ಮಿಸ್ಸಿಂಗ್ ಆಗಿದ್ದಾರೆ ರೀ.
ಹ್ಞೂ
ಶುಕ್ರವಾರ 4 ಗಂಟೆಯಿಂದ ಮಿಸ್ಸಿಂಗ್ ಆಗಿದ್ದಾರೆ ರೀ.
ಹ್ಞೂ
ಶುಕ್ರವಾರ 4 ಗಂಟೆಗೆ ಮಿಸ್ಸಿಂಗ್ ಆಗಿದ್ದು, ಅವತ್ತು ಒಂದು ಅರ್ಧ ಗಂಟೆ ಹುಡುಕಿದ್ವಿ ನಾವು. ಅವತ್ತು ಮಳೆ ಬಂತ್ರಿ, 5 ವರ್ಷ ಮಳೆ ಬಂತು ಶುಕ್ರವಾರ.
ಹ್ಞೂ ಹ್ಞೂ
ಅವತ್ತು ಹೋಗಿದ್ದು ಇನ್ನೂ 4 ದಿವಸ ಸಿಕ್ಕಿಲ್ರಿ ಇನ್ನೂ.
ಹ್ಞೂ
ನಾವು ಹಿಂಗೆ ಪೊಲೀಸ್ ಠಾಣೆಗೆ ಹೋಗಿ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ ರೀ.
ಹ್ಞೂ
FIR ಹಾಕೋಕಂತನೂ ಹೋಗಿದ್ವಿ. ಈಗ ನಾಳೆ ಹಾಕೋಣ ಅಂತ ಹೇಳ್ತಿದ್ದಾರೆ ಅವರು.
ಹ್ಞೂ ಹ್ಞೂ
ಅದೀಗ ಮುಂದಿಂದು ಏನಂತೇಳಿ ಸಿಕ್ಕರೆ ಅನುಕೂಲ ಆಗೋದು ಅಂತೇಳಿ ನಾವು ನಿಮ್ಮ ಹತ್ರ ಬಂದ್ವಿ ರೀ.
ಅಲ್ಲ, ನಿಮ್ಮ ರಿಲೇಷನ್ ಎಲ್ಲರಿಗೆ ಫೋನ್ ಮಾಡಿ ಕೇಳ್ಕೊಂಡ್ರಿ?
ಎಲ್ಲ ಕೇಳ್ಕೊಂಡ್ರಿ, ಎಲ್ಲೂ ಬಂದಿಲ್ಲ ಅಂತ ಹೇಳಿದಾರೆ ರೀ ಅವರು.
ಹ್ಞೂ, ವಯಸ್ಸು ಎಷ್ಟು ರೀ ಅವ್ರಿಗೆ?
82 ವರ್ಷ ರೀ, 82 ವರ್ಷ ನಮ್ಮ ಅಜ್ಜಿಯರಿಗೆ, ನಮ್ಮ ಅಜ್ಜಿ ಆಗ್ಬೇಕು ಅವರು, 82 ವರ್ಷ ಅವರಿಗೆ.
ಹಾಂ, ಯಾರಿಗೆ? ನೀವು ಅಜ್ಜಾರಿಗೆ? ಹ್ಞೂ ರೀ. ಹ್ಞೂ, ಅಜ್ಜಿ ಅಷ್ಟೇ ಅಲ್ರಿ ಈಗ?
ಹಾಂ ಹಾಂ, ಅಜ್ಜಿ ಒಬ್ಬರೇ ಕಾಣೆಯಾಗಿರೋದು ರೀ, 82 ವರ್ಷ ಅವರಿಗೆ.
ಅಜ್ಜಿ ಅಷ್ಟೇ ಕಾಣೆಯಾಗಿದ್ದು? ಹ್ಞೂ ರೀ. ಹ್ಞೂ
ಸೊ ಅವರು ನಡೀತಾರೆ ರೀ, ಭಾಳ ನಡೀತಾರೆ ರೀ ಅವರು.
ಹ್ಞೂ ರೀ.
ಅವ್ರಿಗೆ ಒಂದು ಸ್ವಲ್ಪ ಅರಿವು ವಯಸ್ಸಿನ ಇದಕ್ಕೆ ಒಂದು ಸ್ವಲ್ಪ ಇದು ಕಡಿಮೆ, ಒಂದು ಸ್ವಲ್ಪ ಭ್ರಮೆ, ಎಲ್ಲಿ ಹೋಗ್ತೀನಿ ನಾನು, ಎಲ್ಲಿ ಹೋಗ್ತೀನಿ ಗೊತ್ತಾಗಲ್ಲ ರೀ ಅಷ್ಟು.
ಹ್ಞೂ, ಆರೋಗ್ಯ ಎಲ್ಲ ಬುದ್ಧಿ ಎಲ್ಲ ಸರಿ ಐತಿ?
ಎಲ್ಲ ಚೆನ್ನಾಗೈತ್ರಿ. ಕೇಳಿದ್ರೆ ನಗರಂಗಿರ ಅಂತ ಹೇಳ್ತದ್ರಿ ಅವ್ರ ಊರು ಪಕ್ಕ ಒಂದು ದುರ್ಗಾ ಡಿಸ್ಟಿಕ್ಕು ಚಳ್ಳಕೆರೆ ತಾಲೂಕು ನಗರಂಗಿರ ಅಂತ ಹೇಳ್ತದ್ರಿ.
ಹ್ಞೂ ಹ್ಞೂ ಹ್ಞೂ
ಕೇಳಿದ್ರೆ ಅವರು. ಯಾರಾಗ ಸಿಕ್ಕರೆ ಒಂದು ಸ್ವಲ್ಪ ಸಹಾಯ ಮಾಡಿರಿ, ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀವಿ ರೀ.
ಹ್ಞೂ ಹ್ಞೂ. ನಿಮ್ಮ ಹೆಸ್ರೇನು ರೀ?
ನಮ್ಮ ಹೆಸ್ರು ಆಸಿಫ್ ಅಂತೇಳಿ, ಆಸಿಫ್ ಅಂತ.
ಹಾಂ, ಯಾವ ನಿಮ್ಮದು?
ನಮ್ಮದು ಶಿವಮೊಗ್ಗ ದಾವಣಗೆರೆ ಡಿಸ್ಟಿಕ್ಕು, ನ್ಯಾಮತಿ ತಾಲೂಕು.
ಹಾಂ ಹಾಂ
ಅಲ್ಲಿಂದ ನಮ್ಮ ಅಜ್ಜಿ ಹಂಗೆ ಕಳೆದಿರೋದಕ್ಕೆ ಹುಡುಗಕ್ಕೆ ಬಂದೀವಿ ರೀ.
ಹ್ಞೂ.
ಅಲ್ಲಿಂದ ಇಲ್ಲಿಗೆ ಬಂದೀವಿ ರೀ. ಸಿಕ್ಕರೆ ನಿಮಗೆ ಅನುಕೂಲ ಆಗಲಿ ಅಂತ ಬಂದೀವಿ ರೀ.
ಎಷ್ಟು ದಿನ ಆತು ರೀ ಶುಕ್ರವಾರ?
4 ದಿವಸ ಆತು ರೀ.
Okay okay sir.